ಇಂಡಿಯಾ ಇಂಗ್ಲೆಂಡ್ ಮಧ್ಯೆ ನಾಳೆ ಟಿ20 ಸೀರೀಸ್ ಕದನ ಆರಂಭವಾಗಲಿದೆ. ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್ಗೆ ಸ್ಪೆಷಲ್ ಸೀರೀಸ್ನಲ್ಲಿ ಬಿಗ್ ಚಾಲೆಂಜ್ ಇದೆ. ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ನಿಮ್ಮ ಕಾರ್ತೀಕ್. ಇಂಡಿಯಾ ಇಂಗ್ಲೆಂಡ್ ಮಧ್ಯೆ ನಾಳೆ ಟಿ20 ಸೀರೀಸ್ ಕದನ ಆರಂಭವಾಗಲಿದೆ. ಅದಕ್ಕಾಗಿ ಇಂಡಿಯಾ ಟೀಮ್ ರೆಡಿಯಾಗಿದೆ. ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್ಗೆ ಸ್ಪೆಷಲ್ ಸೀರೀಸ್ನಲ್ಲಿ ಬಿಗ್ ಚಾಲೆಂಜ್ ಇದೆ. ಕಳೆದ 2 ವರ್ಷಗಳಿಂದ ಟಿ20 ಸರಣಿಯಲ್ಲಿ ಸೋಲನ್ನೇ ಅರಿಯದ ಸೂರ್ಯನಿಗೆ ಈಗ ತವರಲ್ಲಿ ಗೆಲ್ಲೋ ಸವಾಲ್ ಎದುರಾಗ್ತಾ ಇದೆ. ಅದು ಕೂಡ ಟಿ20 ಸ್ಪೆಷಲಿಸ್ಟ್ಗಳ ದಂಡನ್ನೇ ಹೊಂದಿರುವ ಇಂಗ್ಲೆಂಡ್ ಟೀಮ್ ವಿರುದ್ಧ. ಇಂಡೋ ಇಂಗ್ಲೆಂಡ್ ಟಿ20 ಸೀರೀಸ್ ನಾಳೆಯಿಂದ ಆರಂಭವಾಗಲಿದೆ. ಇದಕ್ಕಾಗಿ ಟೀಮ್ ಇಂಡಿಯಾ ಸಜ್ಜಾಗಿದೆ. ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್ಗೆ ಸ್ಪೆಷಲ್ ಸೀರೀಸ್ನಲ್ಲಿ ಬಿಗ್ ಚಾಲೆಂಜ್ ಇದೆ. ಕಳೆದ 2 ವರ್ಷಗಳಿಂದ ಟಿ20 ಸರಣಿಯಲ್ಲಿ ಸೋಲನ್ನೇ ಅರಿಯದ ಸೂರ್ಯನಿಗೆ ಈಗ ತವರಲ್ಲಿ ಗೆಲ್ಲೋ ಸವಾಲ್ ಎದುರಾಗ್ತಾ ಇದೆ. ಅದು ಕೂಡ ಟಿ20 ಸ್ಪೆಷಲಿಸ್ಟ್ಗಳ ದಂಡನ್ನೇ ಹೊಂದಿರುವ ಇಂಗ್ಲೆಂಡ್ ಎದುರು. 2021ರಲ್ಲಿ ಇದೇ ಇಂಗ್ಲೆಂಡ್ ಎದುರು ಟಿ20ಗೆ ಡೆಬ್ಯೂ ಮಾಡಿದ್ದ ಸೂರ್ಯ 4 ವರ್ಷ ಬಳಿಕ ಅದೇ ಇಂಗ್ಲೆಂಡ್ ಎದುರು ನಾಯಕರಾಗಿ ಕಣಕ್ಕಿಳಿಯುತ್ತಿದ್ದಾರೆ. ಈ ಅವಧಿಯಲ್ಲಿ ಟೀಂ ಇಂಡಿಯಾದ ಬಿಗ್ ಮ್ಯಾಚ್ ವಿನ್ನರ್ ಆಗಿ, ಸೋಲಿಲ್ಲದ ನಾಯಕನಾಗಿ ಸೂರ್ಯ ಗುರುತಿಸಿಕೊಂಡಿದ್ದಾರೆ. ಇದೀಗ ಇಂಗ್ಲೆಂಡ್ ಎದುರು 5 ಪಂದ್ಯಗಳ ಟಿ20 ಸೀರೀಸ್ನಲ್ಲಿ ಗೆಲುವಿನ ಓಟ ಮುಂದುವರೆಸೋ ಅಗ್ನಿ ಪರೀಕ್ಷೆ ಎದುರಾಗ್ತಾ ಇದೆ. ಇವರಿಗೆ 17 ಟಿ20 ಪಂದ್ಯಗಳಲ್ಲಿ ತಂಡವನ್ನು ಮುನ್ನಡೆಸಿರುವ ಸೂರ್ಯ 14 ಪಂದ್ಯಗಳನ್ನ ಗೆದ್ದಿದ್ದಾರೆ. 3 ಪಂದ್ಯದಲ್ಲಿ ಮಾತ್ರವೇ ಸೋಲು ಕಂಡಿರುವ ಕ್ಯಾಪ್ಟನ್ ಸೂರ್ಯನ ವಿನ್ನಿಂಗ್ ಪರ್ಸೆಂಟೇಜ್ 82.35 ಇದೆ. ಸೂರ್ಯಕುಮಾರ್ ಬ್ಯಾಟಿಂಗ್ ಅಗ್ರೆಸಿವ್, ಲೀಡರ್ಶಿಪ್ನಲ್ಲಿ ಕಂಪ್ಲೀಟ್ ಕೂಲ್ ಅಂಡ್ ಕಾಮ್. ತನ್ನದೇ ಆದ ಡಿಫರೆಂಟ್ ಕ್ಯಾಪ್ಟನ್ಸಿಯಿಂದ ಯಶಸ್ಸಿನ ಹಾದಿಯಲ್ಲಿ ಸಾಗ್ತಿರುವ ಸೂರ್ಯಗೆ 2025ರ ಆರಂಭದಲ್ಲಿ ಇಂಗ್ಲೆಂಡ್ ಸವಾಲು ಎದುರಾಗ್ತಾ ಇದೆ. ಎದುರಾಳಿ ಇಂಗ್ಲೆಂಡ್ ಬತ್ತಳಿಕೆಯಲ್ಲಿ ಟಿ20 ಸ್ಪೆಷಲಿಸ್ಟ್ಗಳಿದ್ದಾರೆ. Jos Buttler, Phil Salt, Liam Livingstone ರಂತ ಬಿಗ್ ಹಿಟ್ಟರ್ಗಳ ಪಡೆಯ ಜೊತೆ ಚೋಪ್ರಾ ಆರ್ಚರ್, ಮಾರ್ಕ್ ವುಡ್ ರಂತ ಫಾಸ್ಟ್ ಅಂಡ್ ಫ್ಯೂರಿಯಸ್ ಬೌಲರ್ಗಳಿದ್ದಾರೆ. ಬಲಿಷ್ಠ ಆಟಗಾರರ ದಂಡನ್ನೇ ಹೊಂದಿರೋ ಇಂಗ್ಲೆಂಡ್ ಲಯನ್ಸ್ ಎದುರು ಯುವ ಆಟಗಾರರ ಟೀಂ ಇಂಡಿಯಾವನ್ನು ಮುನ್ನಡೆಸಿ ಸರಣಿ ಗೆಲ್ಲೋದು ಕ್ಯಾಪ್ಟನ್ ಸೂರ್ಯನಿಗೆ ನಿಜಕ್ಕೂ ಅಗ್ನಿ ಪರೀಕ್ಷೆಯಾಗಿದೆ. ಕ್ಯಾಪ್ಟನ್ ಆಗಿ ಸೂರ್ಯ ಅದ್ಭುತ ಟ್ರ್ಯಾಕ್ ರೆಕಾರ್ಡ್ ಹೊಂದಿದ್ದಾರೆ. ನಿಜ, ಬ್ಯಾಟಿಂಗ್ನಲ್ಲಿ ಸೂರ್ಯ ಹಳೆ ಕದರ್ ಮಾಯವಾಗಿದೆ. 2022ರಲ್ಲಿ 1164 ರನ್ ಚಚ್ಚಿದ ಸೂರ್ಯ 2023ರ ಕ್ಯಾಲೆಂಡರ್ನಲ್ಲಿ 733 ರನ್ ಗಳಿಸಿದ್ರು.
ಈ 2 ವರ್ಷಕ್ಕೆ ಹೋಲಿಸಿದ್ರೆ 2024ರಲ್ಲಿ ಫುಲ್ ಡಲ್ ಆಗಿದ್ದಾರೆ. 2024ರಲ್ಲಿ 18 ಪಂದ್ಯಗಳಿಂದ 429 ರನ್ ಕಲೆ ಹಾಕಿರುವ ಸೂರ್ಯ 4 ಅರ್ಧಶತಕ ಸಿಡಿಸಿದ್ದಾರೆ. 151ರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದ್ದಾರೆ. 2025ರ ನ್ಯೂ ಸೀಸನ್ನಲ್ಲಿ ತಂಡವನ್ನ ಗೆಲುವಿನತ್ತ ಮುನ್ನಡೆಸುವುದರ ಜೊತೆಗೆ ಸೂರ್ಯ ಬ್ಯಾಟಿಂಗ್ನಲ್ಲಿ ವಿಶ್ವರೂಪ ಪ್ರದರ್ಶಿಸಬೇಕಿದೆ. ನಾಯಕನಾಗಿ ಸಕ್ಸಸ್ ಕಂಡ್ರು ಸೂರ್ಯನ ಬ್ಯಾಟಿಂಗ್ ಸಾಮರ್ಥ್ಯದ ಬಗ್ಗೆ ಪ್ರಶ್ನೆಗಳು ಏಳಲಿವೆ. ಸೂರ್ಯನಿಗೆ ಕ್ಯಾಪ್ಟನ್ಸಿ ಒತ್ತಡ ಹೇರ್ತಿದೆಯಾ ಎಂಬ ಚರ್ಚೆಗಳು ಕೂಡ ಗರಿಗೆದರಲಿವೆ. ಸೂರ್ಯ ಸಿಡಿದೇಳ್ತಾರ ಕಾದ್ ನೋಡಬೇಕಾಗಿದೆ. ಒಟ್ಟಿನಲ್ಲಿ ನಾಯಕನಾಗಿ ಸಕ್ಸಸ್ ಕಂಡ್ರು ಸೂರ್ಯನ ಬ್ಯಾಟಿಂಗ್ ಸಾಮರ್ಥ್ಯದ ಬಗ್ಗೆ ಪ್ರಶ್ನೆಗಳು ಏಳಲಿವೆ. ಸೂರ್ಯನಿಗೆ ಕ್ಯಾಪ್ಟನ್ಸಿ ಒತ್ತಡ ಹೇರ್ತಿದೆಯಾ ಎಂಬ ಚರ್ಚೆಗಳು ಗರಿಗೆದರಲಿವೆ. ಸೂರ್ಯ ಸಿಡಿದೇಳ್ತಾರ ನಾಳೆ ಮ್ಯಾಚಲ್ಲಿ ಕಾದ್ ನೋಡಬೇಕಾಗಿದೆ. ಮತ್ತಷ್ಟು ಸ್ಪೋರ್ಟ್ಸ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.